Hearty congratulations. Have a beautiful baby like that. We wish you. Story of female success.
Happy evening sir. Happy evening sir. ನೀವು ಎಲ್ಲಿಂದ ಬರ್ತಾ ಇರೋದು, ಮದ್ವೆಗೆ ಎಷ್ಟು ವರ್ಷ ಅಂತ ಹೇಳ್ಬೋದಾ ಸರ್?
ಓಕೆ, ಸೊ ನಾನು ಬಂದು ಇಲ್ಲೇ ದುಬಾಸಿಪಾಳ್ಯ, ಕೆಂಗೇರಿ ನಿಯರು. ನಾನು ಮದುವೆಯಾಗಿ 9 ಇಯರ್ಸ್ ಆಗಿದೆ. ಸೊ ನಾನು ಇದಕ್ಕಿಂತ ಮುಂಚೆ ತುಂಬ ಕಡೆ ತೋರಿಸಿದ್ದೆ, ಅದ್ಯಾವುದು ನನಗೆ ಅಷ್ಟೊಂದು ಇದಾಗಿಲ್ಲ. ಸೊ ಫೈನಲಾಗಿ ನಾನು IVF choose ಮಾಡಿಕೊಂಡೆ. ಆಮೇಲೆ ಅನಿತಾ ಮೇಡಮ್ ಮೀಟಾಗಿ ಈ ಥರ ಎಲ್ಲ ಮಾತಾಡಬೇಕಾದ್ರೆ ಇದು ಬೆಸ್ಟ್ ಅನ್ನಿಸ್ತು.
ಅಂದ್ರೆ ಬೇರೆ ಕಡೆನೂ ತೋರಿಸಿದ್ರಿ ಇದಕ್ಕಿಂತ ಮುಂಚೆ?
ಹೌದು.
ಎಷ್ಟು ವರ್ಷದಿಂದ ನೀವು ಬೇಬಿ ಟ್ರೈ ಮಾಡ್ತಾ ಇದ್ರಿ ಸರ್?
5 ಇಯರ್ಸ್, ಲಾಸ್ಟ್ 5 ಇಯರ್ಸಿಂದ.
ಮ್ಯಾರೇಜ್ 5 ಇಯರ್ಸ್ ಇಂದ. ಎಷ್ಟು ವರ್ಷ ಮದ್ವೆ ಆಗಿ?
9 ಇಯರ್ಸ್ ಕಂಪ್ಲೀಟ್ ಆಗಿದೆ.
9 ಇಯರ್ಸ್ ಇಂದ. ಓಕೆ, ಇಲ್ಲಿ ನೀವು ಯಾವ ತರ ಟ್ರೀಟ್ಮೆಂಟ್ ಅನ್ನ ತಗೊಂಡಿದ್ದು sir? IVF,
IVF treatment.
IVF direct ಆಗಿ IVF. Okay, first time ನಿಮ್ಗೆ GarbhaGudi ಹೇಗೆ ಗೊತ್ತಾಯ್ತು ಸರ್? ಯಾರು ರೆಫರ್ ಮಾಡಿದ್ರು ನಿಮ್ಗೆ ಇದು?
ಆ್ಯಕ್ಚುಲಿ ನಾನು ಅದು ಆನ್ಲೈನಲ್ಲಿ ನೋಡಿರೋದು. ಆನ್ಲೈನಲ್ಲಿ ನೋಡಿ ನಮ್ಗೆ ರಿಲೇಟಿವ್ ಯಾರೋ ಹೇಳಿದ್ದಾರೆ ಈ ಥರ ನೋಡಿ ಅಂತೇಳಿ. ಸೊ ಅದು ಎಲ್ಲ ವಿಸಿಟ್ ಮಾಡಿ ಎಲ್ಲ ಚೆಕ್ ಮಾಡಿ ಬಂದಿರೋದು.
ನಿಮ್ಗೆ ಫಸ್ಟ್ ಟೈಮ್ ಗರ್ಭಗುಡಿಗೆ ಬಂದಾಗ ಸರ್ ನಿಮ್ಗೆ ಹೇಗ್ ಫೀಲ್ ಆಯ್ತು ನಿಮ್ಗೆ ಫಸ್ಟ್ ಟೈಮ್ ಎಂಟರ್ ಕೊಟ್ಟಾಗ GarbhaGudi ಈ ಸೆಂಟರ್ ಬಗ್ಗೆ?
ಸೊ ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಅಷ್ಟು ಕಾನ್ಫಿಡೆಂಟ್ ಇರಲಿಲ್ಲ ನನಗೆ. ಆಮೇಲೆ ನಾನು ಇಲ್ಲಿ ಬಂದು ಅನಿತಾ ಮೇಡಮ್ ಹತ್ರ ಮಾತಾಡಿದೆ. ಸೊ ಆಮೇಲೆ ನನಗೆ ಸ್ವಲ್ಪ ಕಾನ್ಫಿಡೆಂಟ್ ಬಂತು.
ಮೇಡಮ್, ನೀವು ಏನು ಹೇಳ್ತೀರಾ ಮ್ಯಾಮ್ ಎಂಟೈರ್ ಜರ್ನಿ ಅವ್ರದ್ದು?
ಕಾನ್ಫಿಡೆನ್ಸ್ ಇಲ್ಲ ಅಂತ ಹೇಳಿ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಅವ್ರು ಬಂದು ಮೀಟ್ ಮಾಡಿ, ಅಂದ್ರೆ IVF was the only option available, so treatment ಹೇಳಿ ಯಾವತ್ತೂ ಸಸ್ಪಿಷಿಯಸ್ ಆಟಿಟ್ಯೂಡ್ ಇರಲೇ ಇರಲಿಲ್ಲ. ಹೇಳಿದ್ದೆಲ್ಲ ಕೇಳಿದ್ದಾರೆ, ಮಾಡಿದ್ದಾರೆ, and it went on smoothly also. ಬೇರೆ ಏನು ಹರ್ಡಲ್ಸು ಇಲ್ಲ, ಜಸ್ಟ್ ನೀಟಾಗಿ ಆಯ್ತು. ಫಸ್ಟ್ ಅಟೆಂಪ್ಟ್ ಅಲ್ಲೇ ಕನ್ಸೀವ್ ಆಗಿದೆ.
ಸರ್, ನಿಮಗೆ 14 ಡೇಸ್ ಅದೇ ಎಂಬ್ರಿಯೋ ಟ್ರಾನ್ಸ್ಫರ್ ಆದ್ಮೇಲೆ ನಿಮಗೆ 14 ಡೇಸ್ ಇಂಜೆಕ್ಷನ್ಸ್ ಎಲ್ಲ ಇತ್ತು. 15th, ಅದೇ 14th day blood test ಅನ್ನ ಕೊಟ್ಮೇಲೆ ರಿಸಲ್ಟಿಗೆ ಹೇಗೆ ವೆಯ್ಟ್ ಮಾಡ್ತಾ ಇದ್ರಿ? ಯಾವ ಸಿಸ್ಟರ್ಸ್ ನಿಮಗೆ ಪಾಸಿಟಿವ್ ರಿಸಲ್ಟ್ ಅನ್ನ ನಿಮಗೆ ಹೇಳಿದ್ದಾರೆ ಸರ್?
ಅದು ತುಂಬ ಟೆನ್ಷನ್ ಇದೆ ರಿಸಲ್ಟಿಗೋಸ್ಕರ. ಆಮೇಲೆ
ಆ ಮೂಮೆಂಟ್ನ ಹೇಗೆ ಫೇಸ್ ಮಾಡಿದ್ರಿ, ಹೇಗೆ ಎಂಜಾಯ್ ಮಾಡಿದ್ರಿ?
ಅದು ಹೇಳೋಕ್ಕಾಗಲ್ಲ. ಅದು
ಮ್ಯಾಮ್, ನೀವು ಹೇಳಿ ಇವಾಗ.
ಅವ್ರು ಮಾತಾಡೋದೇ ಇಲ್ಲ, ಚಾನ್ಸೇ ಇಲ್ಲ.
ಹೇಗೆ ಖುಷಿ ಆಯ್ತಾ?
IPL service ಬಗ್ಗೆ ಎಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? IPL injections
ma'am, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಆ್ಯಕ್ಚುಲಿ ನಾನು ಬೇರೆ ಚೂಸ್ ಮಾಡ್ಕೊಳ್ಳೋಣ ಅಂತಿದ್ದೆ, ಬಟ್ ಅದಾದಮೇಲೆ ಸೊ ಬೇರೆ ಅವ್ರು ಚೆನ್ನಾಗಿ ಮಾಡಿಲ್ಲ ಆ್ಯಕ್ಚುಲಿ. ಆಮೇಲೆ IVF ಇದಕ್ಕೆ IPLಗೆ ಇದು ಮಾಡಿಕೊಂಡೆ.
ನಿಮ್ಗೆ ಏನಾದ್ರು ಸಜೆಷನ್ ಅಥವಾ ಫೀಡ್ಬ್ಯಾಕ್ ಆ ಥರ ಏನಾದ್ರು ಕೊಡೋದಿದೆಯಾ ಸರ್? ಅಂದ್ರೆ ನಮ್ಮ ಸೆಂಟರ್ ಬಗ್ಗೆ, ಅಂದ್ರೆ ಈ ತರ ಚೇಂಜಸ್ ಆಗಿದ್ರೆ ಇನ್ನೂ ಬೆಟರ್ ಆಗಿರ್ತಿತ್ತು.
ಆ ಥರ ಯಾವುದೂ ಇಲ್ಲ ಮ್ಯಾಮ್
ಅಂದ್ರೆ ಇಲ್ಲಿ
ನಮ್ಮಲ್ಲಿ.
ನನ್ನ ಹತ್ರ.
ಸ್ಟಾಫ್, ನರ್ಸಸ್ ಬಗ್ಗೆ ಆಗಿರ್ಬೋದು, ರಿಸೆಪ್ಷನಿಸ್ಟ್, ಡಾಕ್ಟರ್ಸ್, ಲ್ಯಾಬ್, ಫಾರ್ಮಸಿ ಅವ್ರ ಬಗ್ಗೆ ಎಲ್ಲರೂ ನಿಮ್ಗೆ ಸಪೋರ್ಟಿವ್ ಆಗಿದ್ರ ಇಲ್ಲಿ ತನಕ ನಿಮ್ ಜರ್ನಿಯಲ್ಲಿ?
ಎಲ್ಲ ಪರ್ಫೆಕ್ಟಾಗೇ ಇದೆ. ಎಲ್ಲ ಸಪೋರ್ಟಿವ್ ಆಗಿದ್ದಾರೆ. ಎಲ್ಲ ಸಪೋರ್ಟಿವ್ ಆಗೇ ಇದ್ದಾರೆ ಮ್ಯಾಮ್.
ನಿಮ್ ತರ ತುಂಬಾ ಕಪಲ್ಸ್ ಔಟ್ಸೈಡ್ ಮಕ್ಳಿಗೋಸ್ಕರ ಪರದಾಡ್ತಿರ್ತಾರೆ ಸರ್, ಅಲ್ಲಿ ಇಲ್ಲಿ ಬೇರೆ ಕಡೆ ಎಲ್ಲ ವಿಸಿಟ್ ಮಾಡ್ತಾ ಇರ್ತಾರೆ. ನಿಮ್ GarbhaGudi ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಅಂತ ಕಪಲ್ಸ್ಗೆ?
ನಾನು ಅವ್ರಿಗೆ ರೆಫರ್ ಮಾಡ್ತೀನಿ ಮ್ಯಾಮ್ ಇದು ಖಂಡಿತವಾಗ್ಲೂ. ಸೊ ಆ್ಯಕ್ಚುಲಿ ಇಲ್ಲಿಗೆ ಒಬ್ಬರು ಬಂದಿದ್ದಾರೆ ನನ್ನ ರೆಫರಿಂದ. ಅವರು ಮೊನ್ನೆ ರೀಸೆಂಟಾಗಿ ಬಂದಿದ್ದಾರೆ. ಅವ್ರಿಗೆ ಇದೇ ರೆಫರ್ ಮಾಡಿದ್ದೆ ನಾನು.
Okay sir, congratulations both of you, all the best.
Thank you ma'am. Thank you.
Congratulations. Congrats.